ಸ್ನೇಹಿತರೆ, ಇವತ್ತು ನಾನಿರುವುದು ಉಡುಪಿ ಜಿಲ್ಲೆಯ ಕೋಟೆ ಮಲ್ಲಾರ್ ಕಾಪುವಿನಲ್ಲಿರುವಂತಹ ಹಝ್ರತ್ ಸಾದಾತ್ ವೃದ್ಧಾಶ್ರಮದಲ್ಲಿ. ಹಲವಾರು ವರ್ಷಗಳಿಂದ ನಿರ್ಗತಿಕ ಬಡವ ನಿರ್ ನಿರಾಶ್ರಿತರನ್ನು ಒಂದು ಸಾಕಿ ಸಲಹುವಂಥ ಒಂದು ಅನಾಥಾಶ್ರಮ ಉಡುಪಿ ಜಿಲ್ಲೆಯಲ್ಲಿದೆ. ಸುಮಾರು ಏಳು ವರ್ಷಗಳಿಂದ ಕಾರ್ಯಾಚರಿಸುವಂತಹ ಈ ಒಂದು ಹಝ್ರತ್ ಸಾದಾತ್ ವೃದ್ಧಾಶ್ರಮವು ಕರ್ನಾಟಕದ ಹಾಗೂ ಕೇರಳದ ಹಲವಾರು ಮಂದಿ, ಇಪ್ಪತ್ತೆಂಟಕ್ಕೂ ಅಧಿಕ ಮಂದಿ ಇಲ್ಲಿ ಇದ್ದಾರೆ. ಇವರನ್ನು ಸ್ನಾನ ಮಾಡಿಸಿ ಅತಿ ಶುಚಿತ್ವ ರೀತಿಯಲ್ಲಿ ಇವರು ನೋಡಿಕೊಳ್ತಾ ಇದ್ದಾರೆ. ಇವರಿಗೆ ಬೇಕಾದ ಆಹಾರ, ಅದೇ ರೀತಿ ಖರ್ಚು ವೆಚ್ಚಗಳಿಗೆ ಬೇಕಾದ ಎಲ್ಲವನ್ನು ಕೂಡ ಇವರು ಇಲ್ಲಿ ನೀಡ್ತಾ ಇದ್ದಾರೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿರುವಂತಹ ಈ ಒಂದು ವೃದ್ಧಾಶ್ರಮ ಬಹಳ ಒಳ್ಳೆಯ ರೀತಿಯಲ್ಲಿ ಇವರು ನೋಡಿಕೊಳ್ತಾ ಇದ್ದಾರೆ.
ತಾನು ಹೆತ್ತು ಹೊತ್ತು ಸಾಕಿದ ತನ್ನ ಮಕ್ಕಳು ಒಂದು ದಿನ ತಂದೆ ತಾಯಂದಿರನ್ನೇ ಬೇಡ ಅಂತ ಹೇಳಿದರೆ ಮತ್ತೆ ಹೋಗಬೇಕಾಗಿರುವುದು ಇದೇ ವೃದ್ಧಾಶ್ರಮಕ್ಕೆ.
ಇವತ್ತು ವಿಡಿಯೋ ಮಾಡಿರೋ ಉದ್ದೇಶ ಏನು ಅಂತ ಹೇಳಿದರೆ, ಯಾವತ್ತೂ ಕೂಡ ತಂದೆ ತಾಯಿಯನ್ನು ಸಾಕಿ ಸಲಹಬೇಕು. ಯಾಕೆಂತಂದ್ರೆ ಯಾರಿಗೂ ಕೂಡ ಇಂಥ ಪರಿಸ್ಥಿತಿ ಬರಬಾರ್ದು ಅಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಇವರನ್ನು ನೋಡಿಕೊಳ್ತಿರುವಂತಹ ಹಝ್ರತ್ ಸಾದಾತ್ ವೃದ್ಧಾಶ್ರಮದ ಜನರು ಕೂಡ ಅವರನ್ನು ಮೆಚ್ಚಲೇಬೇಕಾದಂಥ ಸಂಗತಿ. ಯಾಕೆಂತೇಳಿದರೆ ನಮ್ಮ ಜೀವನದಲ್ಲಿ ನಮ್ಮ ಒಂದು ಕುಟುಂಬವನ್ನೇ ಸಾಕಿ ಸಲಹಲಿಕ್ಕೆ ನಮಗೆ ಕಷ್ಟಕರವಾಗುವಂಥ ಸಂದರ್ಭದಲ್ಲಿ ಇಷ್ಟು ಒಂದು ಇಪ್ಪತ್ತೆಂಟಕ್ಕೂ ಅಧಿಕ ಮಂದಿಯನ್ನು ಇವರು ಸಾಕಿ ಸಲಹುತ್ತಿರುವುದು ಬಹಳ ಒಂದು ಇವರನ್ನು ನಾವು ಮೆಚ್ಚಲೇಬೇಕಾಗ್ತದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಇವರು ನಮಾಜ್ ಮಾಡಿಕೊಂಡು ಸಲಾತೆ ಹೇಳ್ಕೊಂಡು ಒಳ್ಳೆಯ ರೀತಿಯಲ್ಲಿ ಇವರು ದೇವರ ತಲ್ಲೀನರಾಗಿ ಇದ್ದಾರೆ ಇವತ್ತು. ಇಲ್ಲೇ ಇದ್ದರೆ ಇವತ್ತು ಅವರು ರಸ್ತೆ ಬದಿಯಲ್ಲಿಯೋ ಅದೇ ರೀತಿ ಬಸ್ ತಂಗುದಾಣದಲ್ಲಿಯೋ ಇನ್ನಿತರ ಸ್ಥಳಗಳಲ್ಲಿಯೋ ಭಿಕ್ಷೆ ಬೇಡಿಕೊಂಡು ಇರ್ತಾ ಇದ್ರು. ಇವತ್ತು ಕೂಡ ಒಳ್ಳೆಯ ರೀತಿಯಲ್ಲಿ ಇವರು ಇದ್ದಾರೆ ಅಂತ ಹೇಳಿದರೆ ಅದಕ್ಕೆ ಕಾರಣ ಹಝ್ರತ್ ಸಾದಾತ್ ವೃದ್ಧಾಶ್ರಮದ ಮ್ಯಾನೇಜ್ಮೆಂಟ್ ಅಂತೇಳಿ ಹೇಳಬೇಕು.
ಇಲ್ಲಿನ ಒಂದು ದೃಶ್ಯವನ್ನು ನೋಡಿದರೆ ಎಂತಹವರ ಮನಸ್ಸು ಕೂಡ ಒಮ್ಮೆ ಕರಗ್ಬೋದು.
ಇವರು ಕೇರಳದಿಂದ ಬಂದವರು, ನೋಡಲಿಕ್ಕೆ ಯಾರಿಲ್ಲದವರನ್ನು ಇವತ್ತು ಹಝ್ರತ್ ಸಾದಾತ್ರಮದ ವೃದ್ಧಾಶ್ರಮದ ಇವರು ನೋಡಿಕೊಳ್ತಾ ಇದ್ದಾರೆ. ಇವರಿಗೆ ಎಲ್ಲ ನೋಡಲಿಕ್ಕೆ ಬೇಕಾದಂಥ ಎಲ್ಲ ಒಂದು ಬೆಡ್, ಅದೇ ರೀತಿ ಎಲ್ಲವನ್ನು ಕೊಟ್ಟು ಇವರು ಇಲ್ಲಿ ಸಾಕಿ ಸಲಹುತ್ತಾ ಇದ್ದಾರೆ. ದೇವರು ನಮ್ಮ ಯಾರ ಕುಟುಂಬ ಕೂಡ ಇಂಥ ಪರಿಸ್ಥಿತಿ ದೇವರು ಕೊಡಬಾರ್ದು ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನನ್ನ ಯೂಟ್ಯೂಬ್ ವೀಕ್ಷಣೆ ಮಾಡುವಂಥ ಪ್ರತಿಯೊಬ್ಬರಿಗೂ ಕೂಡ ಹೇಳಲಿಕ್ಕೆ ಒಂದು ನಾನು ಬಯಸ್ತಾ ಇದ್ದೇನೆ. ಯಾಕೆಂತೇಳಿದರೆ ಇವರು ಮಲಗುವಂಥ ಈ ಸ್ಥಳ ಇಪ್ಪತ್ತೆಂಟಕ್ಕೂ ಅಧಿಕ ಮಂದಿ ಇಲ್ಲಿದ್ದಾರೆ. ನೀವು ನಿಮ್ಮ ನಿಮ್ಮ ತಂದೆ ತಾಯಿಯನ್ನು ಯಾವತ್ತೂ ಕೂಡ ಚೆನ್ನಾಗಿ ನೋಡಿಕೊಳ್ಳಿ. ಯಾಕೆಂತೇಳಿದರೆ ಕಳೆದು ಹೋದರೆ ಸಿಗದಂಥ ಒಂದು ವಸ್ತು ನಮ್ಮ ಈ ಒಂದು ಪ್ರಪಂಚದಲ್ಲಿ ಇರುವುದು ಅದುವೇ ತಂದೆ ತಾಯಿಗಳು. ಒಮ್ಮೆ ನಮ್ಮ ಕೈಯಿಂದ ಹೋದರೆ ಅದು ಸಿಗದಂಥ ಒಂದು ಅಮೂಲ್ಯ ಮುತ್ತುರತ್ನಗಳು ಅಂತೇಳಿ ನಾವು ಹೇಳ್ತೇವೆ. ಆ ತಂದೆ ತಾಯಿಯನ್ನು ನಾವು ಜೀವನದಲ್ಲಿರುವಾಗ ಚೆನ್ನಾಗಿ ನೋಡ್ಕೊಳ್ಳಿ.
ಎಲ್ಲರೂ ಕೂಡ ಒಂದೇ ಕುಟುಂಬದವರಾಗೆ, ಎಲ್ಲರೂ ಕೂಡ ಒಳ್ಳೆ ಭಾವನೆಯೊಂದಿಗೆ, ಒಳ್ಳೆ ಸಂಬಂಧಿಕರ ತರ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಈ ಒಂದು ಆಶ್ರಮದಲ್ಲಿ ತನ್ನ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇದನ್ನು ನೋಡುವಾಗಲೇ ನಮಗೆ ಬಹಳ ಖುಷಿ ಖುಷಿ ಆಗ್ತಾ ಇದೆ. ಇವರು ಹಝ್ರತ್ ಸಾದಾತ್ ವೃದ್ಧಾಶ್ರಮದವರು ಎಲ್ಲರನ್ನು ಕರ್ಕೊಂಡು ಇಲ್ಲಿ ಸಾಕಿ ಸಲಹುತ್ತಾ ಇದ್ದಾರೆ. ಅವರು ಕೂಡ ಅಷ್ಟೇ, ಎಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಒಂದೇ ಕುಟುಂಬದವರ ರೀತಿ ಇಲ್ಲಿ ಬದುಕ್ತಾ ಇದ್ದಾರೆ. ಇವರನ್ನು ನೀವು ನೋಡ್ತಾ ಇರ್ಬೋದು. ಇವರು ಸುಮಾರು ಏಳು ವರ್ಷಗಳಿಂದಲೂ ಕೂಡ ಇಲ್ಲೇ ಇದ್ದಾರೆ. ನೋಡಲಿಕ್ಕೆ ಸ್ವಲ್ಪ ಅವರಿಗೆ ಸ್ವಲ್ಪ ಕೊರತೆ ಇದೆ, ಆದರೂ ಕೂಡ ಇಲ್ಲಿ ಅವರನ್ನು ನೋಡಿಕೊಂಡು ಆ ಇಪ್ಪತ್ತೆಂಟು ಮಂದಿಯಲ್ಲಿ ಇವರು ಕೂಡ ಬೆರ್ತು ಇವರೊಂದಿಗೆ ಕೂಡ ಇದ್ದಾರೆ.